ಒಳ್ಳೆ ಜಾಗದಾಗ ಬರೀ ಪಟ್ನ ಚಲೋ ಇದ್ದಲ್ಲಿ ಕುಂದ್ರಂಗಿಲ್ಲ, ಫಸ್ಟ್ ಕೆಟ್ಟದ ಹತ್ರ ಹೋಗಿ ಕುಂದಿರ್ತಾವ, ಅದ್ರ ಸ್ವಭಾವ ಅದು. ಹಂಗೆ ಮನಸ್ಥಿತಿನ ಹಂಗೆ ಇರ್ತದೆ. ಒಟ್ಟು ಬರೇ ಯಾವ್ದು ಬೇಡ ಅಂದಿರ್ತೀವಿ, ಇಲ್ಲಿ ನೋಡ್ರಿ ಇಲ್ಲಿ ನೋಡ್ಬೇಡ್ರಿ ಅಂತಂದು ಬೋರ್ಡ್ ಹಾಕ್ರಿ, ಹೊಳ್ಳ ಬಳ ಅಲ್ಲೇ ನೋಡ್ತಾರೆ ಮಂದಿ, ಏನೂ ಇರುವುದಿಲ್ಲ ಅಲ್ಲಿ. ಅಲ್ಲಿ ಒಳಗೆ ಪ್ರವೇಶ ಇಲ್ಲ ಅಂದ್ರೆ ಅಲ್ಲಿ ಏನಾರ ಇದ್ದಿತ್ತು, ಅಲ್ಲಿ ಏನಾರ ಇದ್ದಿತ್ತು, ಅಲ್ಲಿ ಹೋಗಬೇಕು ನಾವು ಅಂತ ಏನೂ ಇರುವುದಿಲ್ಲ ಅಲ್ಲಿ. ಬರೀ ಹಾಕಿದ್ರೆ ಸಾಕು, ಇದಕ್ಕೆ ಹೋಗುತ್ತಿದ್ದಾರೆ. ಈಗ ನೀವು ಗದಗ್ಲಿಂದ ಮುಳುಗುಂದ್ ಬಸ್ ಹತ್ತೀರ ಅಂದ್ರೆ, ಗದಗ್ಲಿಂದ ಮುಳುಗುಂದ್ ಬಸ್ ಹತ್ತೀರ ಅಂದ್ರೆ ಅದ್ರೊಳಗೆ ಬೇರೆ ಬೇರೆ ಇದ್ದವ್ರು ಎಲ್ಲರೂ ಬಂದು ಅದರ ಬಸ್ನ್ಯಾಗ ಕುಂತಿರ್ತಾರೆ. ನೀವು ಹೋಗುವಂಥ ಬಸ್ನಾಗ ಎಲ್ಲಿ ಯಾವ್ದಾರ ಬಸ್ ತಿಳ್ಕೊರಿ ನೀವು, ಆ ಬಸ್ನ್ಯಾಗ ಏನು ಕುಂತಿರ್ತಾರಲ್ಲ, ಕುಂತವ್ರು ಒಂದಿಷ್ಟು ಮಂದಿ ಮುಳುಗುಂದ್ ನಾಲ್ಕಾಕ ಇಳಿತಾರ, ಇನ್ನೊಂದಿಷ್ಟು ಮಂದಿ ಮಲಸದ ಮತ್ತು ನಾಲ್ಕಾಕ ಇಳಿತಾರ, ಇನ್ನೊಂದಿಷ್ಟು ಮಂದಿ ಕಡಿಮೆ ನಾಲ್ಕಾಕ ಇಳಿತಾರ, ಒಂದಿಷ್ಟು ಮಂದಿ ಹರತಿಗೆ ಇಳಿತಾರ, ಆಮೇಲೆ ಹೋಗಿ ಒಂದಿಷ್ಟು ಮಂದಿ ಮುಳುಗುಂದ್ ಇಳಿತಾರ. ಆದ್ರೆ ಹತ್ತು ಮಂದಿ ಉಟ್ರು ಕೂಡ ಹತ್ಯಾರ. ಹತ್ತದಾಗ ಚಂದ ಮಾತಾಡ್ಕೊಂತ ಹೋಗ್ಬೇಕಿಲ್ಲ. ಅವ ಕಣ್ವಿ ಕ್ರಾಸ್ ಬಂದಾಗ ಅವ ಅಲ್ಲಿ ಇಳಿತಾನ, ಮಲಸಮುದ್ರ ಕ್ರಾಸ್ ಬಂದವ ಅಲ್ಲ ಅಲ್ಲಿ ಇಳಿತಾನ, ಅಲ್ಲಿ ನಾಲ್ಕಾಕ್ ಬಂದವ ಅಲ್ಲಿ ಇಳಿತಾನ. ಅವ್ರವ್ರ ಸ್ಟಾಪ್ ಬಂದಾಗ ಅವ್ರವ್ರು ಇಳಿಯವ್ರ. ಇದು ಎಲ್ಲರಿಗೂ ಗೊತ್ತಿರ್ಲಿ, ನಿಮ್ ನಿಮ್ಮ ಸ್ಟಾಪ್ ಎಲ್ಲೆಲ್ಲಿ ಬರ್ತದ ಅಲ್ಲಿ ಇಳಿಯಬೇಕ. ಏ ಇಲ್ರಿ ನಾನು ಟಿಕೆಟ್ ಮುಳುಗುಂದ್ ಬಸ್ ಹತ್ತೀನಿ, ನಾ ಮುಳುಗುಂದ್ ಮಟ್ಟ ಹೋಗಿ ಬರ್ತೀನಿ ಅಂತ ಕಣ್ವಿ ಕ್ರಾಸ್ನ ಹೋಗ್ತಾನ ಹರ್ತಿ ಅವ ಮುಳುಗುಂದ್ ಮಟ್ಟ ಬರ್ತೀನಿ ಅಂತಾನೆ. ಹರ್ತಿ ಬಂತಂದ್ರೆ ಇದ್ದವ್ರಿಗೆ ಟಾಟಾ ಮಾಡ್ತಾನೇನು? ಏನಿಲ್ಲ, ಯಾರು ಹೇಳಂಗಿಲ್ಲ ಕೇಳಂಗಿಲ್ಲ. ಅವನು ಸ್ಟಾಪ್ ಬಂತಂದ್ರೆ ಬಸ್ ನಿಲ್ಲಿಸ್ತಾರೆ, ಸುಮ್ಮನೆ ಇಳಿತಾನೆ, ಎಷ್ಟು ಲಗೇಜ್ ಇರ್ತಾವ ಅಷ್ಟು ತಗೊಂಡ. ಹಂಗ ಪರಮಾತ್ಮ ಅನ್ನುವಂಥವನು ನಮಗೂ ಸ್ಟಾಪ್ಗಳನ್ನು ಕೊಟ್ಟಾನ. ಹೆಂಡತಿಗೊಂದು ಸ್ಟಾಪ್ ಕೊಟ್ಟಾನ, ಗಂಡಗೊಂದು ಸ್ಟಾಪ್ ಕೊಟ್ಟಾನ, ಮಕ್ಕಳಿಗೊಂದು ಸ್ಟಾಪ್ ಕೊಟ್ಟಾನ. ಕೆಲವು ಮಂದಿ ಯಾರ್ಯಾರು ಅವ್ರವ್ರ ಸ್ಟಾಪ್ ಬರ್ತಾವ ಅವಾಗ ಹೋಗಿ ಇಳಿದು ಹೋಗವ್ರೆ. ಆಯುಷ್ಯ ಹೋಗುತ್ತಿದೆ, ಕೂಡಿರ್ದ ಸತಿಸುತರು ತಮ ತಮಗೆ ಹರಿದು ಹಂಚಿ ಹೋಗುತ್ತಿದ್ದಾರೆ. ಎಲ್ಲರೂ ಹೋಗವ್ರೆ, ಮನ್ಯಾಗಿದ್ದವ್ರು ಎಲ್ಲರೂ ಹೋಗವ್ರೆ. ಹೋಗುವುದು ಮುಖ್ಯ ಐತಿ, ಎಲ್ಲರಿಗೂ ಗೊತ್ತೈತಿ. ಆದರೆ ಆಯುಷ್ಯವನ್ನು ವೃಥಾ ಹೋಗಿಸ್ಬಾರ್ದು ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ. ಎಷ್ಟು ವಿಚಿತ್ರ ನೋಡ್ರಿ, ನಿಮ್ಮ ರಾಮಕೃಷ್ಣ ಪರಮಹಂಸರು ಒಂದು ದಿವಸ ಲೇಟ್ ಆಗಿದ್ರು. ಅವರು ಲೇಟಾಗಿ ಎದ್ದಿದ್ದಕ್ಕೆ ಲೇಟಾಗಿ ಎದ್ದಿದ್ದಕ್ಕೆ ಭಾಳ ಮನುಷ್ಯಗೆ ನೋವು ಮಾಡ್ಕೊಂಡು ಕಣ್ಣಾಗ ನೀರು ಹಾಕೊಂಡು ಕೂತಿದ್ರು. ಹಿಂಗೆ ಕುಂತಾಗ ಶಿಷ್ಯರು ಬಂದು ಕೇಳಿದ್ರು, ಯಾಕ್ರಿ ಅಪ್ಪ ಅವ್ರು ನೀವು ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತಿ, ಅವ್ರ ಗುರುಗಳು ರಾಮಕೃಷ್ಣ ಪರಮಹಂಸರು. ಭಾಳ ಮಂದಿ ವಿಚಾರ ಮಾಡ್ಕೊಳ್ರಿ, ಬರೇ ಒಂದು ತಾಸಲ್ಲ ಒಂದು ನಿಮಿಷ ಲೇಟಾಗಿ ಎದ್ದಿದ್ದಕ್ಕೆ ಭಾಳ ಮನುಷ್ಯಗೆ ನೋವು ಮಾಡ್ಕೊಂಡು ಹೊರಗೆ ಕುಂತಿದ್ರು. ಹೊರಗೆ ಕುಂತಾಗ ಶಿಷ್ಯರು ಬಂದು ಕೇಳ್ತಾರೆ, ಯಾಕ್ರಿಪ್ಪ ಏನಾರ ಕಳ್ಕೊಂಡ್ರಿನು, ಕಳ್ಕೊಂಡಿದ್ದಕ್ಕೆ ಇಷ್ಟಕೊಂಡ ದುಃಖದಾಗದಿರ್ನು? ಅವಾಗ ಅವ್ರು ಹೇಳಿದ್ರಂತೆ, ನಾ ಏನು ಕಳ್ಕೊಂಡಿಲ್ಲಪ್ಪ, ಬಟ್ ಕಳ್ಕೊಂಡಿದ್ದು ದ್ವಾಡದದ, ಆದ್ರೆ ಅದನ್ನ ಹುಡ್ಕಾಕ್ ಹೋದ್ರೆ ಸಿಗುದಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಅವಾಗ ಶಿಷ್ಯರಿಗೆ ಅಂತದ, ಕಳ್ಕೊಂಡಿಲ್ಲ ಅಂತೀರಿ, ಕಳ್ಕೊಂಡಿದ್ದು ದ್ವಾಡದೈತೆ ಅಂತೀರಿ, ಹುಡುಕಿದ್ರೆ ಸಿಗುದಿಲ್ಲ ಅಂತೀರಿ, ಅಂತ ವಸ್ತು ಯಾವುದು? ನೀವು ಕಳ್ಕೊಂಡಿಲ್ಲರಪ್ಪ, ಹುಡ್ಕಾಕ್ ಹೋಗ್ಬೇಡ್ರಿ ಅಂದ್ರೆ ಅವ್ರಿಗೆ ಮತ್ತವ್ರು ಮತ್ತೊಟ್ಟು ಹುಚ್ಚಿಡ್ದಂಗೆ ಆತ ಅವ್ರಿಗೆ. ನೀವು ಕಳ್ಕೊಂಡಿಲ್ಲ ಹುಡುಕ್ಬೇಡ್ರಿ ಅಂತೀರಿ, ಯಾವ್ದದ ಅಂತ ಕೇಳಿದ್ರೆ ಅವಾಗ ರಾಮಕೃಷ್ಣ ಪರಮಹಂಸರು ಒಂದು ಚಲೋ ಮಾತು ಹೇಳ್ತಾರ, ತಮ್ಮ ದಿವಸ ನಾ ಇಷ್ಟು ಕೇಳ್ತಿದ್ದೆ, ಇವತ್ತು ಯಾಕೋ ದೇಹದ ಮೇಲೆ ಆಯುಷ ಹೆಚ್ಚಾಗಿ ಒಂದು ಹತ್ತು ನಿಮಿಷ ಲೇಟ್ ಆಗಿ ಎದ್ದು ಸೂರ್ಯ ಹೊರಗೆ ಬಂದ ಮೇಲೆ ಎದ್ದು ಬಂದಿನಲ್ಲಪ್ಪ, ಆ ಹತ್ತು ನಿಮಿಷ ನನ್ನ ಜೀವನದಾಗ ಎಂದೂ ಹೊಳ್ಳಿ ಬರಕ್ಕೆ ಸಾಧ್ಯ ಇಲ್ಲ. ಹತ್ತು ನಿಮಿಷ ಲೇಟ್ ಆಗಿ ಎದ್ದಿದ್ದಕ್ಕೆ ಮನುಷ್ಯಗೆ ದುಃಖ ಆಗೈತಿ ಅಂದ್ರೆ ಅವ್ರು ಹಂಗ ಕುಂತ್ರ ಅಲ್ಲಿ ಚಪ್ಪಾಳಿ ಹೊಡಿ ಅಂತ ಹೇಳಿ ನಿಮಗೆ ನಾನು.
ನಾ ಕೇಳಾಕತ್ತೀನಿ ನಿಮಗೆ, ಹತ್ತು ನಿಮಿಷ ಲೇಟ್ ಆಗಿದ್ದಕ್ಕೆ ಅವ್ರು ಅರ್ಥ ಹಾಕೊಂಡ ಪರಿತಪಿಸಿದ್ರೆ ನೀವು ಎಷ್ಟು ಮಂದಿ ಮಧ್ಯೆ ಮತ್ತೊಬ್ಬರ ಬಗ್ಗೆ ಮಾತಾಡಕ್ ಕಳೆದಲ್ಲ ಟೈಮ್, ಮತ್ತೊಬ್ಬರು ಕಟ್ಟಿ ಮೇಲೆ ಕುಂತವ್ರ ಬಗ್ಗೆ ಮಾತಾಡಕ್ ಕಳೆದಿರಿ, ಸುಮ್ ಸುಮ್ಕ ಮಾತಾಡೀರಿ, ಟಿವಿ ನೋಡಿ ಕಳೆದಿರಿ, ಸುಮ್ ಸುಮ್ಕ ಯಾವ್ದು ಸಂಬಂಧ ಇಲ್ಲಾರ ಜಾಗಕ್ಕೆ ಹೋಗಿ ಕಳೆದಿರಿ, ಯಾರ ಬಗ್ಗೆ ಮಾತಾಡ್ಕೊಂತ ಮತ್ತೊಬ್ಬರ ಕಡೆ ಟೀಕಾ ಮಾಡ್ಕೊಂತ ಮತ್ತೊಬ್ಬರ ಬಗ್ಗೆ ಆಡ್ಕೊಂತ ಹಿಂಗ ಮಾಡ್ಕೊಂತ ಇಷ್ಟ ಹಾಕೊಂಡು ಹತ್ತು ನಿಮಿಷ ಲೇಟ್ ಆಗಿದ್ದಕ್ಕೆ ಅವ್ರ ಜೀವನದ ಸಾರ್ಥಕ ಕ್ಷಣ ಹೋಯ್ತಂತ ದುಃಖ ಮಾಡ್ಕೊಂಡಾರ. ಎಷ್ಟು ಕ್ಷಣಗಳನ್ನು ನಾವು ಹಂಗೆ ಕಳೆದಿಲ್ಲ ಹೇಳಿ ನೋಡೋಣ. ಐದು ಮಂದಿ ಕುಡ್ಕೊಂಡು ಕಟ್ಟಿ ಮೇಲೆ ಕುತ್ಕೊಂಡು ಇಡೀ ಊರ್ ಮಂದಿ ಸುದ್ದಿ ಮಾತಾಡ್ತಿರ್ತಾರೆ. ಯಾವ ಹಂಗ ನೋಡು, ಅವ ಹಿಂಗ ನೋಡು, ಅವ್ನ್ ಬರೋಬ್ಬರಿ ಆತ್ ನೋಡು, ಇವ ಹಿಂಗ್ ಮಾಡಿದ್ ನೋಡು, ಎಲ್ಲ ಇಡೀ ಊರ್ ಮಂದಿದ ಸುದ್ದಿ ಮಾತಾಡ್ತಿರ್ತಾರ ಅವ್ರು. ಆ ಓಣ್ಯಾಗ ಹಂಗಂತ, ಈ ಓಣ್ಯಾಗ ಹಿಂಗಂತ. ನೋಡ್ರಿ, ಐದು ಮಂದಿ ಕುಡ್ಕೊಂಡು ಕಟ್ಟಿ ಮೇಲೆ ಕುತ್ಕೊಂಡು ಅವ್ರ ಸುದ್ದಿಯನ್ನು ಇವ್ರು ಮಾತಾಡ್ಬೇಕಾದ್ರೆ ಅದ್ರಾಗ ಒಂದ್ ಸ್ವಲ್ಪ ನಂದು ಏನಾದ್ರು ಕೆಲಸ ಐತಂತ ಒಬ್ಬ ಎದ್ದು ಹೋದ್ನಂದ್ರೆ ಅವಾಗ ಅವನ ಬಿಡ್ತಾರ ನಾವು, ಈ ಮಗನ ರೀ ಇವನ ಅವನ, ಈ ಹೋದವ ಏನದ್ರಲ್ಲ ಇವನ ಅವನ ಅದನಂತ ನಾಲ್ಕು ಮಂದಿ ಕುಡ್ಕೊಂಡು ಮತ್ತೆ ಇವನ್ ಮಾತಾಡ್ತಾರ. ಇವ ಹಿಂಗ ಹೊರಗೆ ಎದ್ದು ಹೋದಾದ್ರೆ ಮತ್ತೆ ಅವಂದು ಚಲುವ, ಇವನು ಅವನ ರೀ ಅವನು ಅವನ ರೀ ಅಂತ ಎಲ್ಲ ಹೋದ ಮೇಲೆ ಇವ ಲಾಸ್ಟ್ನೇ ಕುಡ್ದಾವ ಮತ್ತೊಬ್ಬನ ಕಡೆ ಕೈ ಮಾಡಿ ತೋರಿಸ್ಬೇಕಾದ್ರೆ ಈ ಕೈಯಾಗಿದ್ದ ಬರಳು ಮೂರು ಕಡೆ ಇವನ ಕಡೆ ಕೈ ಮಾಡಿ ತೋರಿಸ್ತಾವ. ನೀ ಅವನ ಕಡೆ ಒಂದು ಪಟ್ಟು ಬಳ ಮಾಡಿ ತೋರಿಸಿದ್ರೆ ಇನ್ನು ಮೂರು ಪಟ್ಟು ಅವನಕ್ಕಿಂತ ದೊಡ್ಡ ದೊಡ್ಡ ಹುಚ್ಚು ನೀ ಅದಿಯಪ್ಪ, ನಿನ್ನ ಕಡೆ ನೀ ನೋಡ್ಕೊ ಅಂತ ನಮ್ಮ ಬಳ್ಳ ನಮಗೆ ಹೇಳ್ತಾವ. ಈ ಜ್ಞಾನ ಯಾರಿಗೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಬಳ್ಳ ಹಿಂಗೆ ಮಾಡಿದಾಗ ನೋಡ್ರಿ ಮೂರು ಬಳ್ಳ ನಮಗೆ ಹೇಳ್ತಾವ, ನೀ ಅವನಕ್ಕಿಂತ ಮೂರು ಪಟ್ಟದೀಪ, ನೀ ತಿದ್ಕೊ ಮೊದಲು ಅಂತ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ಲೋಕದ ಡೊಂಕ ನೀವ್ ಯಾಕೆ ತಿದ್ದಾಕ ಹೊಂಟಿಯಪ್ಪ? ಏನ್ ತಲೆ ಮ್ಯಾಗ ಕೈ ಇಟ್ಕೊಂಡು ಮ್ಯಾಗ ಕುತ್ಕೊಂಡ್ರೆ ಎಲ್ಲ ವ್ಯವಸ್ಥೆ ಆಗೇ ಬಿಡ್ತೈತೆ ಅಂತ ತಿಳ್ಕೊಂಡ್ರಿ ನೀವು. ವ್ಯವಸ್ಥೆ ಮಾಡವನ ಬೇರೆ ಅದಾನ ಭಗವಂತ, ಅವ ನಮಗೇನ್ ಬೇಕು ಅವನ್ನೆಲ್ಲ ಮಾಡೇ ಇಟ್ಟಾನ. ನೀ ಇಲ್ಲಿ ಕುತ್ಕೊಂಡು ಒಣ ಚಿಂತೆ ಮಾಡಿದ್ರೆ ಏನ್ ಬರೋದೈತಿ ಇಲ್ಲಿ? ಚಿಂತೆ ಮಾಡಕ್ ಬಿಟ್ಟಿಲ್ಲ ಅವ ನಮ್ಮನಿಲ್ಲಿ, ಸುಮ್ಮನೆ ಚಿಂತನೆ ಮಾಡಂತ ಕಳಿಸ್ಯಾನ ಅಷ್ಟೇ. ಕೊಟ್ಟಿದ್ದನ್ನು ಚಿಂತನೆ ಮಾಡು, ಕೆಡಸಲಾರ್ದಂಗೆ ಇಡು, ಕೆಡಸಲಾರ್ದಂಗೆ ಇಟ್ಟು ಮತ್ತೊಬ್ಬರಿಗೆ ಅನುಕೂಲ ಆದಂಗೆ ಇಟ್ಟು ಈ ಜಗತ್ತಿನ ಭಾಳ ಚಂದ ಇಟ್ಟು ಬಾ ಅಂತ ಹೇಳ್ಯಾರ. ರವೀಂದ್ರನಾಥ್ ಟ್ಯಾಗೋರ್ ಅವ್ರು ಹೇಳ್ತಾರೆ, ಜಗತ್ತಿನ ಜಾತ್ರೆಯ ಉತ್ಸವಕ್ಕೆ ನನ್ನನ್ನು ಆಮಂತ್ರಣ ಯಾರು ಮಾಡ್ಯಾರಂದ್ರೆ ಹರ್ತಿ ಗ್ರಾಮದವರು ನನ್ನ ಆಮಂತ್ರಣ ಮಾಡ್ಯಾರ ಅಂತ ತಿಳ್ಕೊಂಡು ನಾನು ಪ್ರವಚನ ಹೇಳಕ್ ಬಂದೀನಿ, ನೀವು ಕೇಳಕ್ ಬಂದೀರಿ. ಬೇರೆ ಊರಿಗೆ ಹೋಗಿ ನಾವು ಆಮಂತ್ರಣ ಮಾಡೀವಿ, ಅವ್ರು ಕೇಳಕ್ ಬಂದಾರ. ಹಂಗೆ ಈ ಜಗತ್ತಿನ ಜಾತ್ರೆಗೆ ನಮ್ಮನ್ನ ನಿಮ್ಮನ್ನ ಆಮಂತ್ರಣ ಮಾಡಿದವ್ರು ಯಾರು? ಯಾರು ಅಪ್ಲಿಕೇಶನ್ ಹಾಕೊಂಡಿದ್ವಪ್ಪ? ಯಾರು ಅಪ್ಲಿಕೇಶನ್ ಹಾಕೊಂಡಿಲ್ಲ ನಾವು ಹುಟ್ಟಬೇಕಾಗೈತಿ ಭೂಮಿಗೆ ಅಂತ ತಿಳ್ಕೊಂಡು ಯಾರು ಅಪ್ಲಿಕೇಶನ್ ಹಾಕೊಂಡಿಲ್ಲ. ಈ ಜಗತ್ತಿನ ಜಾತ್ರೆಗೆ ಯಾರು ಅಪ್ಲಿ ಯಾರು ನಮಗೆ ಆಮಂತ್ರಣ ಮಾಡ್ಯಾರ ಅಂದ್ರೆ ಭಗವಂತ ಆಮಂತ್ರಣ ಮಾಡ್ಯಾರ. ಭಗವಂತ ಆಮಂತ್ರಣ ಮಾಡಿ ನಮ್ಮನ್ನ ನಿಮ್ಮನ್ನ ಕರೆಸ್ಯಾನ. ನನಗೆ ಹೇಳುವಂಥದ್ದು ಹೆಂಗ ಜಾತ್ರೆ ಒಳಗೆ ಅನೇಕ ರಾಜ್ಯ ಇವ್ರು ಹಾಡೋರು, ಇವ್ರಿಗೆ ಹಾಡುವಂಥ ವಾದ್ಯ ಕೊಟ್ಟಾನ್, ಇವ್ರು ಬಾರಿಸೋರು ಇವ್ರು ಬಾರಿಸುವಂಥ ವಾದ್ಯ ಕೊಟ್ಟಾನ್, ನನಗೆ ಹೇಳುವಂಥ ವಾದ್ಯ ಕೊಟ್ಟಾನ್, ನಿಮ್ಮ ಜೀವನದಾಗ ನಿಮ್ಗೆ ಬೇಕಾದಂಥ ಎಲ್ಲ ವಾದ್ಯಗಳನ್ನು ಕೊಟ್ಟ ಜಗತ್ತಿನ ಜಾತ್ರೆಯ ಸೊಬಗನ್ನು ಹೆಚ್ಚು ಮಾಡ್ರಿ ಅಂತ ತಿಳ್ಕೊಂಡು ನಮ್ಮನ್ನ ನಿಮ್ಮನ್ನು ತಂದು ಬಿಟ್ಟಾನೆ ಹೊರತಾಗಿ ಇದನ್ನು ಕೆಡಿಸಿ ಹೋಗಂತ ತಿಳ್ಕೊಂಡು ನಾವು ಎಲ್ಲಿ ಹೇಳೇ ಇಲ್ಲ.
ಯಾರು ಚಲೋ ಹಾಡ್ತಾರ, ಯಾರು ಚಲೋ ಬಾರಿಸ್ತಾರ, ಯಾರು ಚಲೋ ಮಾತಾಡ್ತಾರ, ಇನ್ನೊಮ್ಮೆ ಅವ್ರನ್ನ ಕರೀತಾರ, ಇಲ್ಲ ಅಂದ್ರೆ ಅವ್ರನ್ನ ಕರೆಯಂಗಿಲ್ಲ. ಹಂಗೆ ಅವ ಕೊಟ್ಟ ಸೃಷ್ಟಿ ಒಳಗೆ ಅವ ಕೊಟ್ಟ ಪಾರ್ಟನ್ನು ನೀನು ಸರಿಯಾಗಿ ಆರ್ಟ್ ಮುಖಾಂತರವಾಗಿ ಬದುಕಲಿಲ್ಲ ಅಂತಂದ್ರೆ ನಿನ್ನ ಕರೆಯೋರು ಯಾರದಾರ ಇಲ್ಲಿ? ಯಾರು ಕರೀತಾರಪ್ಪ ನಿನ್ನ? ಹೌದು, ಮತ್ತೊಮ್ಮೆ ಏ ಇಲ್ಲ ಬಾ, ನಿನ್ನ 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 ಕೆಲಸ ಐತಂತ ಹೇಳೋರು ಯಾರು? ಅದಕ್ಕೆ ಅವ್ರು ಹೇಳ್ತಾರೆ ಒಂದೊಂದು ಕ್ಷಣನ ಅವರು ಅಷ್ಟು ಚಂದ ಬದುಕ್ಯಾರ ಸೀರಿಯಸ್ ಆಗಿ. ನಾವು ಎಷ್ಟು ಟೈಮ್ ಪಾಸ್ ಮಾಡ್ಕೊಂಡು ಬದುಕಾಕತ್ತೀವಿ ನಮ್ಮ ಜೀವನನ, ಭಯಂಕರ ಟೈಮ್ ಪಾಸ್ ಮಾಡ್ಕೊಂಡು ಬದುಕಾಕತ್ತೀವಿ. ಎಷ್ಟು ಟೈಮ್ ಪಾಸ್ ಮಾಡ್ತಾರಂದ್ರೆ, ಒಬ್ಬವ ರೈಲ್ವೆ ಸ್ಟೇಷನ್ನಾಗ ಹೋಗಿ ಹೊಳ ಬಳ ಹೊಳ ಬಳ ಗೇಟ್ ಹಾಕಿತ್ತ, ಗೇಟ್ ಹಾಕಿದ ಕೂಡಲೇ ನಾವು ಹೋಗವ, ಈ ಕಡೆಯಿಂದ ರೇಡಿಯೋ ರೈಲ್ವೆ ಎಷ್ಟಕ್ಕೆ ಬರ್ತೈತ್ರಿ ಅಂದವ. ಈಗೇನು ಬರೋ ಟೈಮ್ ಆಗೈತಪ್ಪ, ಅದಕ್ಕೆ ಗೇಟ್ ಹಾಕಿನಿ ಅಂದ್ರೆ ಅವರು ಅಲ್ಲಿ ಇರ್ದಾಕಂತವ್ರು. ಅದು ಬಂದು ಪಾಸ್ ಆತ, ಪಾಸ್ ಆದ್ಮೇಲೆ ಗೇಟ್ ತೆಗೆತ ಅಲ್ಲೇ ನಿಂತಾನ, ಮತ್ತೆ ಗೇಟ್ ಹಾಕಿದ್ಮೇಲೆ ಮತ್ತೆ ಬಂದಾನ. ಅಲ್ರಿ ಈ ಕಡೆಯಿಂದ ಹೋತಲ್ಲ, ಈ ಕಡೆಯಿಂದ ಯಾವಾಗ ಬರ್ತೈತಿ ಅಂದವ ಮತ್ತೆ. ಅದು ಈಗ ಸದ್ಯ ಬರೋದೈತಿ, ಈಗ ಅದಕ್ಕೆ ಸಂಬಂಧ ಗೇಟ್ ಹಾಕಿವಿ ಅಂದ್ರೆ ಅವರು. ಇವ ಈ ಕಡೆದ್ರು ಕೇಳ್ಕೊಂಡಾನ, ಆ ಕಡೆದ್ದು ಕೇಳ್ಕೊಂಡಾನ, ಮತ್ತೆ ಮೂರನೇ ಗೇಟ್ ತೆಗೆದ್ಮೇಲೆ ಹೋಗ್ಬೇಕಿಲ್ಲ ಸುಮ್ಮನೆ, ಮತ್ತೆ ಯಾವಾರ ಬರುವುದವನ್ರಿ ಅಂದವ. ಮತ್ತೆ ಅವ ಅಂದ, ಅಲ್ಲೋ ಎಲ್ಲ ಈ ಕಡೆದ್ರು ಬಂದು ಹೋತು, ಆ ಕಡೆದ್ರು ಬಂದು ಹೋತು, ನೀ ಹೋಗೋದ್ರ ಎಲ್ಲಿ? ಇಲ್ರಿ ನಾ ಹಳಿ ದಾಟಿ ಆ ಕಡೆ ಹೋಗ್ಬೇಕಾಗಿದ್ರಿ ಅಂದ. ಎಲ್ಲಿಗೆ? ಹಳಿ ದಾಟಿ ಆ ಕಡೆ ಹೋಗಾಕ ಇಷ್ಟ ಕೊಂಡು ಅಡ್ಡಾಡ ನೋಡ್ರಿ ಅವನ ಹತ್ರ. ಏನ್ ಮಾಡೋದು, ಟೈಮ್ ಪಾಸ್ ಜೀವನ. ಕೆಲವು ಮಂದಿ ರೈಲ್ವೆದಾಗ ಮಾತಾಡಕತ್ತಿದ್ರು, ಇಬ್ರು ಇದ್ರ ಬದ್ರ ಕುತ್ಕೊಂಡು ಮಾತಾಡಕತ್ತಿದ್ರು. ಯಾವ್ರಿ? ನಮ್ದು ಹರ್ತಿರಿ ಅಂದವ ಒಬ್ಬ ಕುಂತಾವ, ಹಂಗ ತಿಳ್ಕೊರಿ, ಹರ್ತಿ ಹೌದಾ, ನಮ್ದು ನಮ್ದು ಹರ್ತಿನ ಅಂದವ, ಇದ್ರ ಕುಂತಾವ, ಅವಂದು ಹರ್ತಿ ಅಂತ ಇವಂದು ಹರ್ತಿ ಅಂತ ಏನು ಗೊತ್ತಿಲ್ಲಾರ್ದಂಗೆ ಮಾತಾಡಕತ್ತಾರಲ್ಲ ಇಬ್ರಿಗೆ. ಅದನ್ನ ಕುತ್ಕೊಂಡು ಇಪ್ಪತ್ತು ಮಂದಿ ನೋಡಾಕತ್ತಿದ್ರು ಆ ಕಡೆ ಈ ಕಡೆ, ಏನಾರ ಮಾತಾಡ್ತಾರೆ ಇವ್ರು ಅಂತ. ಅದ್ರಾಗ ಒಬ್ಬ ಅಂದ, ನಿಮ್ದು ಹರ್ತಿ ಎಲ್ಲಿ ಮನೆ ಐತ್ರಿ? ನಮ್ದ್ರ ಎಲ್ಲಿ ಬಸವಣ್ಣನ ಗುಡಿ ಐತಲ್ರಿ, ಅದ್ರ ಮುಂದೆ ಐತ್ರಿ ನಮ್ಮ ಮನೆ. ನಿಮ್ದು? ನಮ್ದು ಅಲ್ಲೇ ಐತ್ರಿ ಅಂದವ. ಅಲ್ರಿ ಮತ್ತೆ ಬಸವನ ದೇವ್ರ ಗುಡಿ ಮುಂದೆ ಮನೆ ಐತಿ ಅಂದ್ರೆ ಮತ್ತೆ ನಿಮ್ಮ ಮನೆಗೆ ಯಾವ ದಿಕ್ಕಿಗೆ ಐತ್ರಿ? ನಮ್ದು ಪೂರ್ವ ದಿಕ್ಕಿಗೆ ಮಕ ಮಾಡೈತಿ ನೋಡ್ರಿ ನಮ್ಮ ಮನೆ. ನಿಮ್ದ್ರಿ? ನಮ್ದು ಪೂರ್ವ ದಿಕ್ಕಿಗೆ ಮಕ ಮಾಡೈತಿ ಅಂದವ. ಮತ್ತೆ ನಿಮ್ಮ ಮನೆಗೆ ಹೆಸರು ಏನಿಟ್ಟಿ? ನಮ್ಮ ಮನೆಗೆ ಬಸವೇಶ್ವರ ಕೃಪಾ ಅಂತ ಇಟ್ಟಿವಿ. ನಿಮ್ಮ ಮನೆಗೆ? ನಮ್ದು ಬಸವೇಶ್ವರ ಕೃಪಾನ ಇಟ್ಟಿವಿ ಅಂದ್ರ ಅವ. ಮಗ್ಗಲ್ಲ ಕುಂತವಂಗ ಹೆಂಗೆ ತಲೆ ಕೆಟ್ಟು, ಊರು ಊರು ಒಂದ, ಮನಿ ಒಂದ, ದಿಕ್ಕು ಒಂದ, ಹೆಸರು ಒಂದ, ಆದ್ರೂ ಒಬ್ರು ಒಬ್ರು ಪರಿಚಯ ಇಲ್ಲಾರ್ದಂಗೆ ಮಾತಾಡಕತ್ತಿರಲ್ಲ, ಏನ್ ನಿಮ್ಮ ಆಟ ಅಂತ ಕೇಳಿದ್ರೆ, ಯಾವ್ರವ್ರು ನೀವು ಅಂತ ಕೇಳಿದ್ರೆ, ಏ ಸುಮ್ಮನೆ ಕೂತವ್ರು ಮಾರ, ನಾವು ಒಂದ ಮನ್ಯಾಗ ಇಬ್ರು ಅಣ್ಣ ತಮ್ಮ ಅಂದ್ರ ಅಂತ ಅವ್ರು. ಹಿಂಗೆ ಯಾಕೆ ಮಾತಾಡಕತ್ತೀರಿ? ಏ ಟೈಮ್ ಪಾಸ್ ಅಂದಂತವ. Time pass time pass time pass time pass ಅಂತ ಹೊಂಟ್ರೆ ಜೀವನದಾಗ ಪಾರ್ಟ್ ಟೈಮ್ ಸಹಿತ ಕೆಲಸ ಸಿಗೋದಿಲ್ಲ, ತಲೆಗಿಟ್ಕೊಳ್ರಿ. ಎಷ್ಟು ಮಂದಿ ಎಷ್ಟು ಮಂದಿ ಹೆರಾಲ್ಡ್ ಸ್ಟ್ರೂಸ್ ಅನ್ನುವಂಥ ಒಬ್ಬ ವ್ಯಕ್ತಿ ಜಗತ್ತಿನ ಎಲ್ಲ ಭಾಷೆಗಳನ್ನು ಮಾತಾಡ್ತಾನೆ, ಎಲ್ಲ ಪುಸ್ತಕಗಳನ್ನ ಐವತ್ತು ಸಾವಿರ ಪುಸ್ತಕಗಳನ್ನು ಸಂಗ್ರಹ ಮಾಡ್ಯಾನ. ಅವ ಮಲ್ಕೊಳ್ಳುವಂಥ ಕೋಲಿ ಒಳಗೆ ಪುಸ್ತಕಗಳನ್ನು ಇಟ್ಟಾನ. ನಮಗೆ ಸಿಲೆಬಸ್ನಾಗಿರುವಂಥ ಆರು ಅಧ್ಯಾಯದ ಪುಸ್ತಕ ಓದ್ಬೇಕಂದ್ರೆ ಸಿಕ್ಕಾಪಟ್ಟಿ ತಾಳ್ಮೆ ಕಳ್ಕೊತೀವಿ ನಾವು. ಐವತ್ತು ಸಾವಿರ ಪುಸ್ತಕಗಳನ್ನು ಸಂಗ್ರಹ ಮಾಡಿಕೊಂಡು ಅವನು ಓದುವಂಥ ಡಾಕ್ಟರ್ ಹೆರಾಲ್ಡ್ ಸ್ಟ್ರೂಸ್ ಅನ್ನುವಂಥ ವ್ಯಕ್ತಿ ಪುಸ್ತಕಕ್ಕೆ ಹೇಳ್ತಾನಂತ, ಪುಸ್ತಕ ಕೈ ಮಾಡಿ ಕರಿತಾವ್, ನನ್ನ ಓದ್ ನನ್ನ ಓದ್ ನನ್ನ ಓದ್ ಅಂತ, ನನ್ನ ಓದು ನನ್ನ ಓದ್ ಅಂತ ಅಂದಾಗ ಅವ ಹೇಳ್ತಾನ, ಇಲ್ಲ ಇನ್ನೂ ಜಗತ್ತಿನ ಒಂದಿಷ್ಟು ಭಾಷೆಗಳನ್ನು ಕಲಿದದ, ಅವನು ಕಲಿದ ಮೇಲೆ ನಿನ್ನ ಕೊಟ್ಟಾಗ ಒಂದು ದಿವಸ ನಿನಗೆ ಟೈಮ್ ಕೊಡ್ತೀನಿ ಅಂತ ಪುಸ್ತಕಕ್ಕೆ ಟೈಮ್ ಕೊಡುವಷ್ಟು ಮೆಟ್ಟಿಗೆ ದೊಡ್ಡವ ಅಕ್ಕನಂತೆ ಅಂದ್ರೆ ವಿಚಾರ ಮಾಡ್ಕೊಳ್ಬೇಕು ಅವ ಎಷ್ಟು ದೊಡ್ಡ ಸಾಧನೆ ಮಾಡ್ತಾನೆ ಅನ್ನುವಂಥದ್ದು.
ಜಗತ್ತಿನಾಗಿಂತ ಅನೇಕ ಜನ ಸಾಧನೆ ಮಾಡೋರು ಅದಾರ್ರಿ. ಆದ್ರೆ ಅಂಥವ್ರು ನಾವು ಯಾರು ನೋಡೋಂಗೇ ಇಲ್ಲ. ನಾವು ಯಾರು ನೋಡ್ತೀವಿ ಅಂತಂದ್ರೆ ಜೀವನ ಮಾಡ್ಬೇಕಂತ ಹೊಂಟಾಗ ನಮಕ್ಕಿಂತ ಎತ್ತರ ಮಟ್ಟದ ಸಾಧನೆ ಮಾಡಿದವ್ರನ್ನ ನೋಡ್ಬೇಕು. ಅದು ಬಾಡೋದಕ್ಕಿಂತ ಮುಂಚೆಗೆ ಅದನ್ನು ಮುಡಿಯುವಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ನೋಡಿ, ಹಳಸದೇ ಇರತಕ್ಕಂಥ ಅನ್ನ ಜಗತ್ತಿನಾಗ ಇಲ್ಲವೇ ಇಲ್ಲ. ಅದು ಹಳಸೋದಕ್ಕಿಂತ ಪೂರ್ವದಲ್ಲಿ ಅದನ್ನು ತಿನ್ನುವಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಕೊಳೆಯದೇ ಇರತಕ್ಕಂಥ ಹಣ್ಣು ಜಗತ್ತಿನಾಗ ಇಲ್ಲವೇ ಇಲ್ಲ. ಯಾವ ಹಣ್ಣು ಹುಟ್ಟದ ಅದು ಒಂದು ದಿವಸ ಕೊಳೆಯುವುದೇ. ಏನು ಅನ್ನ ಮಾಡಿರ್ತೀರಿ, ಅನ್ನ ಮರುದಿವಸದ ಹಳಸುದೇ. ಹಳಸದೇ ಇರತಕ್ಕಂಥ ಅನ್ನ ಇಲ್ಲ. ಹಳಸೋದಕ್ಕಿಂತ ಮುಂಚೆಗೆ ಅದನ್ನು ಉಣ್ಣುವಂಥ ಪ್ರಯತ್ನವನ್ನು ಮಾಡಬೇಕು. ಕೊಳೆಯದೇ ಇರತಕ್ಕಂತಹ ಹಣ್ಣು ಇಲ್ಲವೇ ಇಲ್ಲ. ಅದು ಕೊಳತು ಹೋಗೋದಕ್ಕಿಂತ ಪೂರ್ವದೊಳಗೆ ಅದನ್ನು ತಿನ್ನುವಂಥ ಪ್ರಯತ್ನ ಮಾಡಬೇಕು. ಹಾಗೆ ಸಾಯದೇ ಇರತಕ್ಕಂಥ ಮನುಷ್ಯ ಜಗತ್ತಿನಾಗ ಇಲ್ಲವೇ ಇಲ್ಲ. ಅವ ಸಾಯೋದಕ್ಕಿಂತ ಮುಂಚೆಗೆ ಇಲ್ಲಿ ಏನಾದರೂ ಒಂದು ಮಹತ್ ಕಾರ್ಯವನ್ನು ಮಾಡೇ ಸಾಯ್ಬೇಕನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಬ್ಯಾಂಕ್ನಾಗಿರುವಂಥ ಬ್ಯಾಲೆನ್ಸ್ ಕಮ್ಮಿ ಆದ್ರೆ ನೋಡ್ರಿ, ಒಂದು ಲಕ್ಷ ರೂಪಾಯಿ ರೊಕ್ಕ ಇಟ್ಟು ಬಂದಿರ್ತೀವಿ. ಒಂದು ಲಕ್ಷ ರೂಪಾಯಿ ರೊಕ್ಕ ಈ ಬ್ಯಾಂಕ್ನಾಗ ಇಟ್ಟು ಬಂದ್ರೆ ಅವಾಗ ಭಾಳ ಮಂದಿ ಅಂತಾರೆ ಅದ್ರೊಳಗೆ ಒಂದು ಐವತ್ತು ಸಾವಿರ ರೂಪಾಯಿ ಎದಕ್ಕಾರ ಖರ್ಚಾದ್ವು ಅಂದ್ರೆ ಮಾತಾಡಕ್ಕೆ ಚಾಲು ಮಾಡ್ತಾರೆ. ನಾವು ಐವತ್ತು ಸಾವಿರ ರೂಪಾಯಿ ಖರ್ಚಾಗ್ಬಿಟ್ಟೈತ್ರಿ, ಹೆಂಗಾರ ಮಾಡಿ ಮತ್ತೆ ಸುದ್ದ ಅದನ್ನು ಒಂದು ಲಕ್ಷ ರೂಪಾಯಿ ಮಾಡ್ಬೇಕ್ರ ಅಂತ ಚಿಂತೆ ಮಾಡಕ್ಕೆ ಚಾಲು ಮಾಡ್ತಾನೆ ಮನುಷ್ಯ. ನಿಮ್ಮ ಬ್ಯಾಂಕ್ನೊಳಗಿರುವಂಥ ನಿಮ್ಮ ಬ್ಯಾಲೆನ್ಸ್ ಒಂದಿಷ್ಟು ಕಡಿಮೆ ಆದ್ರೆ ನಮಗೆ ಭಾಳ ಮಂದಿ ಚಿಂತೆ ಹತ್ತದ, ವಿಚಾರ ಮಾಡ್ಕೋಬೇಕು. ಮತ್ತು ಬ್ಯಾಂಕ್ನಾಗಿನ ಬ್ಯಾಲೆನ್ಸ್ ಕಡಿಮೆ ಆದ್ರೆ ಚಿಂತೆ ಮಾಡವ್ರ, ಭಗವಂತ ಆಯುಷ್ಯ ಅನ್ನುವಂಥ ರೊಕ್ಕವನ್ನು ಕೊಟ್ಟು ಈ ಭೂಮಿ ಕಳಿಸ್ಯಾನ ನಮ್ಮನ್ನು. ಇದ್ರಾಗಿನ ಆಯುಷ್ಯ ಅನ್ನುವಂಥದ್ದು ದಿವಸ ಕಮ್ಮಿ ಹಾಕೊಂತ ದಿವಸ ಕಮ್ಮಿ ಹಾಕೊಂತ ದಿವಸ ಕಮ್ಮಿ ಹಾಕೊಂತ ಬರಾಕತ್ತದ. ಆದ್ರೆ ಒಬ್ರು ತಲೆಯಾಗಿಟ್ಕೊಂಡಿಲ್ಲ. ಆ ಬ್ಯಾಲೆನ್ಸ್ ಏನಾದರೂ ಕಮ್ಮಿ ಆದ್ರೆ ಹೊಳ್ಳಿ ಕುಡ್ಸಾಕ್ ಬರ್ತದ, ಹೊಳ್ಳಿ ಅದನ್ನ ಸರಿ ಮಾಡಾಕ್ ಬರ್ತದ. ಬಟ್ ಆಯುಷ್ಯದಾಗಿರ್ತಕ್ಕಂಥ ಒಂದು ಕ್ಷಣ ತೆಳಗ್ ಹೋಯ್ತು ಅಂತಂದ್ರೆ ಹೊಳ್ಳಿ ಕುಡ್ಸಾಕ್ ಇದನ್ನು ಬರಂಗಿಲ್ಲ. ಇದು ಕರಗದ್ರೊಳಗನ, ಇದು ಹೋಗುದ್ರೊಳಗನ ಈ ಜೀವನದೊಳಗೆ ನೋಡ್ರಿ ನಾವೆಲ್ಲ ತಿಳ್ಕೊಳ್ಬೇಕಾಗ್ತದ. ಗಡಿಯಾರ ಯಾವಾಗ್ಲೂ ಟಿಕ್ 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 ಅಂತ ಹೌದಲ್ಲ ಅಂತತಿಲ್ಲಮ್ಮ? ಗಡಿಯಾರ ಏನಂತಾವ? ಟಿಕ್ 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 ಅನ್ನಕತ್ತಾವ ಅಂದ್ರೆ ಅದನ್ನ ಉಲ್ಟಾ ಮಾಡಿ ಓದ್ಬೇಕು ನೀವು. ಅದು ಹೇಳಾಕತ್ತೈತಿ ಗಾಡಿ ಮೇಲೆ ಹಾಕಿರುವಂತ ಗಡಿಯಾರ ಕಟ್ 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 ಆಗಾಕತ್ತೈತಿ ಅಂತ ನಿಂದು. ಟಿಕ್ ಟಿಕ್ ಅನ್ನುವಂಥ ಗಡಿಯಾರವನ್ನು ನೋಡಿದಾಗ ನಮ್ಗೆ ಅನಿಸ್ಬೇಕು, ಏನಂತ ಅನಿಸ್ಬೇಕಂದ್ರೆ ನನ್ನ ಜೀವನದ ಆಯುಷ್ಯ ಅನ್ನುವಂಥದ್ದು ಕಟ್ ಆಗಕತ್ತದ. ಇದು ಕಟ್ ಆಗೋದ್ರಾಗ ನಾ ಜೀವನದಾಗ ಒಂದು ಸೆಟ್ ಆಗಿ ತೋರಿಸೇಬೇಕು ಅನ್ನುವಂಥ ಕಾರಣವನ್ನು ಇಟ್ಟುಕೊಂಡು ಬದುಕಬೇಕು ಅನ್ನುವಂಥದ್ದು ನಮ್ಮೆಲ್ಲರೂ ತಲೆಯಾಗಿರ್ಬೇಕಾಗ್ತದೆ. ದಿವಸ ಹೋಗುದ, ದಿವಸ ಇದು ಕಮ್ಮಿ ಹಾಕೊಂತಾನೆ ಬರ್ತದೆ. ಆಯುಷ್ಯ ಕ್ಷಣ ಏಕೋಪಿ ನ ತುಲ್ಯ ಸ್ವರ್ಣ ಸರುತ ನೀಯತೇನ ಪ್ರಮಾದ ಸುಮಹಾನಯಂ. ಆಯುಷ್ಯ ಅನ್ನುವಂಥದ್ದು ಒಂದು ಕ್ಷಣ ಹೋಯ್ತು ಅಂತಂದ್ರೆ ಕೋಟಿ ಕೋಟಿ ರತ್ನಗಳನ್ನ ಕೊಟ್ಟು ತಗೊಂಡು ಬರ್ತೀನಿ ಅಂದ್ರೂ ಸಹಿತ ಅದನ್ನು ಹೊಳ್ಳಿ ತರಲಿಕ್ಕೆ ಆಗೋದಿಲ್ಲ. ಒಂದು ಕ್ಷಣ ಆಯುಷ್ಯ ಅನ್ನುವಂಥದ್ದು ಅಷ್ಟಾಕೊಂಡ ಕಿಮ್ಮತ್ತಿಂದ ಐತೆ ಅಂತಂದ್ರೆ ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ. ಕೂಡಿರ್ದ ಸತಿಸುತರು ತಮ್ಮ ತಮಗೆ ಹರಿದು ಹಂಚಿ ಹೋಗುತ್ತಿದ್ದಾರೆ. ಬಂಜೆಯಾಗಿ ಕೆಡಬೇಡ, ಬಂಜೆಯಾಗಿ ಕೆಡಬೇಡ ಶಿವನ ಅರಿಮರುಳೇ. ಆಯುಷ್ಯ ಹೋಗುತ್ತಿದೆ. ಇಲ್ಲಿ ಕುಂತೀರಿ ಹೊಂಟೈತಿಲ್ಲ ಈಗ ಆಯುಷ್ಯ. ರಾತ್ರಿ ಮಲ್ಕೊಂತೀರಿ ಹೋಗ್ತೈತಿಲ್ಲ ಆಯುಷ್ಯ. ಉದಯಾಸ್ತಮಾನವೆಂಬ ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ಕಳೆದು ತೀರಿ ಹೋಗದ ಮುನ್ನ. ಉದಯ ಅಸ್ತಮಾನ, ಉದಯ ಅಂದ್ರೆ ಮುಂಜಾನೆ, ಅಸ್ತಮಾನ ಅಂದ್ರೆ ಸಾಯಂಕಾಲ. ದಿವಸ ಎಷ್ಟು ಹೊಕ್ಕವ ಹಂಗ ಹೋಗೇ ಹೊಕ್ಕವ ಹೋಗೇ ಹೊಕ್ಕವ ಹೋಗೇ ಹೊಕ್ಕವ. ಹೋಗುದನ್ನು ನಾವು ಲೆಕ್ಕ ಹಾಕೊಂಡ ಕುಂತೀವಿ. ಆದ್ರೆ ಉದಯ ಅಸ್ತಮಾನವೆಂಬ ಆಯುಷ್ಯವೆಂಬ ರಾಶಿಯಲ್ಲಿ ಆಯುಷ್ಯ ಅನ್ನುವಂಥ ರಾಶಿಯನ್ನು ಭಗವಂತ ಕೊಟ್ಟಾನ. ಅಮ್ಮ ಈ ಕಡೆ ನೋಡ್ರಮ್ಮ, ಈ ಕಡೆ ನೋಡ್ರಿ, ಹನ್ನೊಂದು ದಿವಸ ಆತ್ ನೀವು ಹೋಗೋರ್ನ ಬರೋರ್ ನೋಡ್ಬೇಡ ಅಂತೇಳಿ ಆ ಕಡೆ ನೋಡ್ತಿರಲ್ಲ. ಮತ್ತು ಮನುಷ್ಯನ ಸ್ವಭಾವ ಹಂಗಾಗ್ಬಿಟ್ಟೈತಿ, ಕೆಟ್ಟದ್ರ ಕಡೆನೇ ಹೊಕ್ಕೈತಿ. ನೊಣ ನೋಡ್ರಿ ನೀವು ಹೋಗಿ ಕೆಟ್ಟ ಜಗದಾಗ ಕುಂದಿರ್ತಾವ.